ಇವತ್ತು ಜಗದೀಶ್ ಚೌಧರಿ ಅವರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಮೊನ್ನೆ ಸುಮ್ಮನೆ ಎಮ್ ಎಲ್ ಎ ವಿರುದ್ಧವಾಗಿ ನಮ್ಮ ವಿರುದ್ಧವಾಗಿ ತಮಟೆ ಚಳವಳಿ ಅಂತ ಮಾಡಿದರು ಈಗ ಹದಿನೈದು ವರ್ಷ ಮೂವತ್ತು ವರ್ಷದಿಂದನೂ ಸೇಲ್ ಕೆಲಸ ಮಾಡ್ತಾ ಇದ್ದಾರೆ ಕೆ ಎ ಡಿ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ ಹದಿನೈದು ಮೂವತ್ತು ವರ್ಷದಿಂದ ಯಾವ ಯಾವ ರೈತರಿಗೆ ಚೌಧರಿ ಕೆಲಸ ಕೊಡಿಸಿದ್ರು ಅವತ್ತಿಂದ ಎಲ್ಲೋಗಿತ್ತು ಹೋಗಿತ್ತು ರೈತರ ಮೇಲಿರೋ ಕಾಳಜಿ ಇವತ್ತು ಇವತ್ತು ನಾವು ಎರಡೊಂಬರ ಕೆಲಸ ತಗೊಂಡ್ ಮಾಡಬಾರ್ದಾ ನಾವು ಸೋಂಪುರ ಒಬ್ಬಳಿ ನಾವು ಕೆಲಸ ಮಾಡಬಾರ್ದು ಹಂಗಾದ್ರೆ ನಾವೇನೂ ಇಲ್ಲಿಗೆಲ್ಲ ಹೋಗಿ ಆದರೆ ನಾವೇನಾದರೂ ಗೋಮಳದಲ್ಲಿ ಏನಾದರೂ ಲೇಔಟ್ ಮಾಡಿ ಮಾರಾಟ ಮಾಡ್ತಾ ಫಾರೆಸ್ಟ್ ಫಾರೆಸ್ಟಲ್ಲಿ ಹೋಗ್ಬಿಟ್ಟು ನಾವೇನಾದರೂ ಗಣಿಗಾರಿಕೆ ಮಾಡಿ ನಾವೇನಾದರೂ ಜೀವನ ಮಾಡ್ತಾ ನಾವು ನ್ಯಾಯಯುತವಾಗಿ ಖಾಸಗಿಯವ್ರ ಕಂಪ್ನಿಯವ್ರಿಗೂ ಕೊಟ್ಟಿರೋದನ್ನು ಕೆಲಸ ತಗೊಂಡು ಇಲ್ಲೇ ಲೋಕಲ್ ಅವ್ರಿಗೆ ಇಲ್ಲೇ ಇರೋರಿಗೆ ಭರ್ತ ಗೌಡ ಮಂಜ ಮತ್ತು ಇನ್ನು ಬರಗೇನಹಳ್ಳಿ ಅವ್ರಿಗೆ ನಾರಾಯಣ ಮನೋಹರು ಶಿವಣ್ಣವರು ಮತ್ತು ಗಿರೀಶು ಎಲ್ಲ ಲೋಕಲರೇ ಮಾಡ್ತಾ ಇರೋದು ಈಗ ಅವರು ಮಾಡ್ತಾವ್ರೆ ಸುಮ್ಮನೆ ನಷ್ಟ ಪಿ ಒ ಇದೆ ಎಲ್ಲ ಸೇರ್ಕೊಂಡು ಎಲ್ಲ ಜೊತೆಗೆ ಮಾಡ್ತಾ ಇದ್ದೀವಿ ಅದನ್ನು ಸುಮ್ಮನೆ ಇವರು ಗೊಂದಲ ಮಾಡಿ ಗೊಂದಲ ಸೃಷ್ಟಿಸಿ ನಮ್ಮ ಮೊಬಳಿ ಜನರಿಗೆಲ್ಲ ಗೊಂದಲ ಮಾಡಿ ಇದನ್ನೆಲ್ಲ ಇದು ಮಾಡ್ತಾ ಇದ್ದಾರೆ ಇದ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇವತ್ತು ಸಾಂಕೇತವಾಗಿ ಮಾಡಿದ್ದೀವಿ ಇದೇ ಮುಂದುವರೆದೇ ಮುಂದಿನ ದಿನಗಳಲ್ಲಿ ಜೋರು ಜೋರಾಗಿ ಇದು ಉಗ್ರವಾದ ಹೋರಾಟ ಮಾಡ್ತೀವಿ ಮಾಡಿದ್ದಾರೆ ಫೇಸ್ಬುಕ್ ಅದರ ಬಗ್ಗೆ ಏನು ಹೇಳ್ತೀರ ಅದನ್ನು ನಾವು ಈ ಪ್ರತಿಭಟನೆ ಮಾಡ್ತೀವಿ ಅಂತ ಗೊತ್ತಾಗ ಪಾಂಪ್ಲೆಟ್ ಹೊಡೆಸಿ ನಾವು ಎಲ್ಲ ಜನರಿಗೆ ಹಂಚ ಇರಬೇಕಾದ್ರೆ ನಾವು ಎದ್ರು ನಾವು ಇದು ಮಾಡಲಿ ಹೇಳ್ಬಿಟ್ಟು ಕುಡಿಸ್ಬಿಟ್ಟು ಅವನಾರ ಲೋಕೇಶನ್ ಇದರ ಇದ್ರ ಲೋಕೇಶ ಅನ್ನೋನಿಗೆ ನಾನು ಅಕ್ರಮ ಗಣಿಗಾರಿಕೆ ಮಾಡ್ತಾಯಿದ್ದೀನಿ ನನ್ನ ಬಿಲ್ಡಿಂಗ್ ಮೇಲೆ ಕೇಸ್ ಇದೆ ಸ್ಟೇ ತಂದವ್ರೆ ಆಮೇಲೆ ನಾನು ಅವರಾರು ನಾರಾಯಣನ ಕೇಸ್ ಹಾಕ್ಸ್ಬಿಟ್ಟಿದ್ದೀನಿ ಅವನ ಹೆಂಡ್ತಿ ತಾಳಿ ಮಾರಿಸ್ಬಿಟ್ಟಿದ್ದೀನಿ ಅವನ ಬಾಮೈದನಿಗೆ ನೋಟಿಸ್ ಕೊಡಿಸಿದ್ದೀನಿ ರೌಡಿ ಸೀಟ್ಗೆ ಅಂತ ಆರೋಪ ಮಾಡ್ತಾವ್ರೆ ಈಗ ನಾರಾಯಣನೇ ಇಲ್ಲಿ ಈಗ ಅವ್ರದ್ದೇನೋ ಇಲ್ಲೇ ಇದೇ ಬಿಲ್ಡಿಂಗಲ್ಲಿ ಏನೋ ಆಗಿತ್ತು ಬಂದರು ನಮ್ಮ ಹತ್ರ ನಾವು ಅವ್ರ ಮನೆ ಹತ್ರ ಹೋಗಿದ್ದಿಲ್ಲ ಬಂದರು ಅಣ್ಣ ನಾವು ಸುಖ ಸುಮ್ಮನೆ ನಮ್ಮ ಮೇಲೆ ಕೇಸ್ ಮಾಡಿದ್ದಾರೆ ನಮ್ಮ ಸಹಾಯ ಮಾಡಿ ನಾವು ಅವ್ರಿಗೆ ನಮ್ಮ ಹೇಳಿ ಇವ್ರದ್ದೇನೋ ತನಿಖೆ ಮಾಡಿ ಇವ್ರದ್ದೇನೂ ಇಲ್ಲ ಅಂದರೆ ಅವ್ರಿಗೆ ಕೈ ಬಿಡಿ ಹಿಂಗೆ ಅಂತೇಳ್ಬಿಟ್ಟು ನಾವು ಅವ್ರಿಗೆ ಮಾಡಿದು ಮಾಡಿದ್ದು ನಿಜ ಇವನು ಕುಡಿಸ್ಬಿಟ್ಟು ರಾತ್ರಿ ಬೆಳಗ್ಗೆ ಧರಣಿ ಮಾಡ್ತ ಬೆಳಿಗ್ಗೆ ಪ್ರತಿಭಟನೆ ಮಾಡ್ತಾರೆ ಎದ್ರಕಳ್ಳಿ ಹೇಳ್ಬಿಟ್ಟು ಇವ್ರು ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತಾರಲ್ಲ ಇದು ಅವ್ನು ನನ್ಗೆ ಅಕ್ರಮ ಗಣಿಗಾರಿಕೆ ಮಾಡಿದ್ರೆ ತೋರಿಸ್ಲಿ ದಾಖಲಾತಿ ತೋರ್ಸ್ಲಿ ಕಾನೂನಿದೆ ಇದೆ ದಾಖಲಾತಿ ತೋರಿಸ್ಲಿ ಈಗ ತಾಲೂಕಲ್ಲಿ ಪತ್ರಕರ್ತರ ಮೇಲೆ ದೌರ್ಜನ್ಯ ಮಾಡಿದ್ದಾಯ್ತು ರೈತರ ಮೇಲೆ ದೌರ್ಜನ್ಯ ಮಾಡಿದ್ದಾಯ್ತು ಮತ್ತೆ ಈಗ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಮುಂದೆ ಯಾರ ಮೇಲೆ ಸರ್ ಅವರು ಪತ್ರಕರ್ತರ ಮೇಲೆ ಮಾಡಿದ್ದಾರೆ ಕಾರ್ಯಕರ್ತ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೂ ಮಾಡಿದ್ದಾರೆ ಇದು ಇದು ರೈತರು ಅಂತ ಹೇಳ್ಕೊಂಡು ರೈತರು ಅಂತ ಹೇಳ್ಕೊಂಡು ಸುಮ್ಮನೆ ಡೋಂಗಿ ಇದು ಮಾಡ್ಕೊಂಡು ಅವ್ರ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ ನಾವೇನೋ ಯಾವ ಯಾವುದು ಇಲ್ಲಿಗೆಲ್ಲ ಮಾಡಿಲ್ಲ ಮಾಡೋದು ಇಲ್ಲ ಅದೆಲ್ಲ ಮಾಡೋದು ಅವ್ರ ಹಿಂಬಾಲಕ್ಕೆ ಎಲ್ಲೋ ಒಂದು ಕಡೆ ಇಪ್ಪತ್ತೆರಡು ಇಪ್ಪತ್ತು ಕೇಸ್ ಇವತ್ತು ಆರೋಪಿಗಳನ್ನ ಪೊಲೀಸರೇ ಈ ರೀತಿ ರಾಜಾರೋಷಣೆ ಈ ರೀತಿ ಪ್ರತಿಭಟನೆಗೆ ಅವಕಾಶ ಕೊಡ್ತಾರೆ ಎಲ್ಲೋ ಒಂದು ಕಡೆ ಹಾಳಾಗ್ತಾ ಇದೆಯಾ ಅಂತ ಇವಾಗ ಅದಕ್ಕೆ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದು ಇವಾಗ ಪೊಲೀಸ್ ಅವ್ರಿಗೂ ಅದನ್ನ ನಾವು ಇವಾಗ ಮೆಮರಂಡ್ ಮೆಮೊರಂಡಮ್ ಕೊಟ್ಟಿದ್ದೀವಿ ಮುಂದೆ ಆಗಲ್ಲ ನಾವ್ ಈ ರೀತಿ ಮುಂದೆ ಆಗದಂಗೆ ನಾವು ಇದಕ್ಕೆ ಅವಕಾಶ ಕೊಡಲ್ಲ ಅದನ್ನೆಲ್ಲ ಕ್ರಮ ತಗೊಳ್ತೀವಿ ಅದನ್ನೆಲ್ಲ ಮುಂದೆ ಈಗ ಅವಕಾಶ ಕೊಡಲ್ಲ ಅಂತ ಹೇಳಿದ್ವಿ ಅದು ಪೊಲೀಸ್ ಇಲಾಖೆ ಉತ್ತರ ಅದಕ್ಕೆ ಯಾಕಂದ್ರೆ ಅವ್ರ ಜವಾಬ್ದಾರಿ ಯಾರು ಸಮಾಜಘಾತಕರವ್ರೆ ಯಾರು ಸಮಾಜದಲ್ಲಿ ಗೊಂದಳ ಸೃಷ್ಟಿ ಮಾಡ್ತಾವ್ರೆ ಯಾರು ಜಾತಿ ಜಾತಿ ನಡುವೆ ಎತ್ತು ಕಟ್ತಾವ್ರೆ ಅಂತವ್ರಿಗೆ ಪೊಲೀಸ್ನವ್ರು ನೋಡಿ ಅವೆಲ್ಲ ಕ್ರಮ ತಗೋಬೇಕು ಇಪ್ಪತ್ತೊಂಬತ್ತನೇ ತಾರೀಕು ನಾವು ಲೈನ್ ಕೊಡ್ತೀವಿ ಮೊನ್ನೆ ನಡೆದಂತ ಸಭೆಯಲ್ಲಿ ಡೆಡ್ ಲೈನ್ ಕೊಡ್ತೀವಿ ಆಮೇಲೆ ನಮ್ಮ ಹೋರಾಟ ಉಗ್ರವಾಗಿರುತ್ತೆ ಅಂತ ಹೇಳ್ತಾರೆ ಅವರು ಇಲ್ಲಿಗಲ್ ಆಗಿ ಏನಾದ್ರೂ ಇದ್ರೆ ಅವ್ರ ಆಸ್ತಿಗೆ ಹೋಗಿದ್ರೆ ಯಾರಿಗಾರು ತೊಂದರೆ ಆಗಿದ್ರೆ ಮಾಡ್ಲಿ ಅವ್ರು ಸುಮ್ ಸುಮ್ನೆ ಗೊಂದಲ ಸೃಷ್ಟಿಗೋಸ್ಕರ ಮಾಡಿದ್ರೆ ಮತ್ತೆ ಇದ್ ರಿಪೀಟ್ ಆದ್ರೆ ನಾವು ದೊಡ್ಡದಾಗಿ ಅವ್ರಿಗೆ ಇದನ್ನ ಮುಂದೆ ಮುಂದೆ ಹೋರಾಟ ಮಾಡಿದೀವಿ ಶುರು ಮಾಡಿದ್ವಿ ಮುಂದೆ ಅವರೇ ನೋಡ್ಕೊಳ್ಳಿ ಅವ್ರೇನಾದ್ರು ಮತ್ತೆ ಶುರು ಮಾಡಿದ್ರೆ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ಅವ್ರ ವಿರುದ್ಧವಾಗಿ ನಮ್ದ್ ಯಾವುದೇ ಪಕ್ಷದ ಜನ ಹೋರಾಟ ಯಾವುದೇ ಪಕ್ಷ ಪಾರ್ಟಿ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡಿಲ್ಲ ಜಗದೀಶ್ ಚೌಧರಿ ವಿರುದ್ಧವಾಗಿ ಹೋರಾಟ ಮಾಡಿರೋದು